Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಆಶೀರ್ವಾದ ಮಾಡಮ್ಮ.
ಏಳಪ್ಪ ಏಳು ಕಂದ, ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ಈಗ ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನ ಖ್ಯಾತ ಚಲನಚಿತ್ರ ನಟಿಯರಾಗಿರ್ತಕ್ಕಂಥ ಭವ್ಯ ಮೇಡಮ್ ಅವರು ನೆರವೇರಿಸ್ಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಸಮಾನ ಮಾನಸ್ಕರ ವೇದಿಕೆ ಲೀಲಮ್ಮನ ಒಂದು ಸ್ಮರಣೀಯ ದಿನ ಅಂತ ಹೇಳ್ಬೋದು. ಅವ್ರನ್ನ ಸ್ಮರಿಸ್ಕೊತಿದ್ದೀವಿ ಇವತ್ತು. ಇವರು ತುಂಬ ಗೌರವಾನ್ವಿತ, ನಮ್ಮೆಲ್ಲರಿಗೂ ಒಂದು ಅಮ್ಮನಾಗಿ ಅವರು ಇದ್ದಂಥವರು. ಇವರು ಒಂದು ಗೌರವಾನ್ವಿತ ಕಲಾವಿದೆ, ತುಂಬ ಹಿರಿಯ ಕಲಾವಿದೆ. ಇವರ ಒಂದು ಕೊಡುಗೆ ಅಪಾರವಾದದ್ದು, ಇವರ ಸೇವೆ. ಈಗ ತಾನೇ ನಾವು ಬಯೋಪಿಕ್ ನೋಡಿದ್ವಿ ಅವ್ರದ್ದು, ಏನು ಸಾಧನೆ ಅವ್ರದ್ದು, ಎಷ್ಟು ಸೇವೆ ಅವ್ರದ್ದು, ಏನು ಕೊಡುಗೆ ಅವ್ರದ್ದು. ನಿಜವಾಗ್ಲೂ ಅವರು ಅದನ್ನೆಲ್ಲ ನೋಡ್ತಾ ಇದ್ರೆ ನಾವು ಇನ್ನೂ ಅವ್ರ ಬಗ್ಗೆ ಮಾತಾಡೋದು ಕೂಡ ನಾವು ತುಂಬ ಚಿಕ್ಕವರು ಅಂತ ನಾನು ಅನ್ಕೊ ಭಾವಿಸ್ತೀನಿ. ವಿನೋದ್ ರಾಜ್ ಅವರಿಗೆ ಒಂದು ಒಂದು ಒಳ್ಳೆ ರೀತಿಯಾದ ಒಂದು ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಹೇಗೆ ಅಂದರೆ ಅವರ ವ್ಯಕ್ತಿತ್ವನೇ ಗೌರವಾನ್ವಿತ ವ್ಯಕ್ತಿತ್ವ, ಒಂದು ಸರಳ ವ್ಯಕ್ತಿತ್ವ ಅವ್ರದ್ದು. ಸಾರ್ಥಕತೆಯ ಜೀವನವನ್ನು ನಡೆಸಿ ಜವಾಬ್ದಾರಿತವಾದ ಒಂದು ಸ್ಥಾಯಿಯ ಒಂದು ಸ್ಥಾನವನ್ನು ಅವರು ಕೊಟ್ಟು ಭಗವಂತನ ಪಾದವನ್ನು ಸೇರಿದ್ದಾರೆ. ಅವ್ರಿಗೆ ಎಷ್ಟು ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದಾರೆ ಅಂದರೆ, ಅವರಲ್ಲಿ ವಿನೋದ್ ರಾಜಲ್ಲಿ ನೋಡ್ತಿದ್ರೆ ಅವರ ವಿನಯತೆ, ಆ ಶ್ರದ್ಧೆ, ಈ ಒಂದು ಎಲ್ಲ ಸಂಸ್ಕಾರವನ್ನು ಮನೆಯಿಂದಲೇ ಬರುತ್ತೆ. ಮಕ್ಕಳಿಗೆ ಮನೆ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ತಂದೆ ತಾಯಿಯರೇ ಅದನ್ನೆಲ್ಲ ಕಲಿಸ್ಬೇಕು. ಆ ಮಗು ಇವತ್ತಿನ ಮಗು ನಾಳೆ ಪ್ರಜೆ ಆಗ್ತಾನೆ ದೇಶಕ್ಕೆ. ಹಾಗಾಗಿ ತಂದೆ ತಾಯಂದಿರು ಮನೆಯಲ್ಲೇ ಅವರಿಗೆ ಒಂದು ಒಳ್ಳೆಯ ಒಂದು ಸಂಸ್ಕಾರವನ್ನು ಬೆಳೆಸಬೇಕು. ಆ ನಿಟ್ಟಿನಲ್ಲಿ ಲೀಲಾವತಿ ಅಮ್ಮ ಅವರು ಆ ಒಂದು ಸಾರ್ಥಕತೆಯ ತಾಯಿಯ ಒಂದು ಜವಾಬ್ದಾರಿಯನ್ನು ಸಾರ್ಥಕತೆಯಿಂದ ನೆರವೇರಿಸಿದ್ದಾರೆ ಅಂತಲೇ ಹೇಳ್ಬೋದು.
ಅವ್ರದ್ದು ಒಂದು debut movie dance Raja dance ಆಗ ಚಿತ್ರರಂಗದಲ್ಲಿ ಬಹಳ ಬೂಮ್ ಆಗಿತ್ತು. ಎಷ್ಟು ಮಟ್ಟಿಗೆ ಅಂದರೆ ವಿನೋದ್ ಅವರ ಡ್ಯಾನ್ಸೇ ಮ ಒಂದು ರೀತಿ ನಮ್ಮ ಚಿತ್ರರಂಗದಲ್ಲಿ ಒಂದು ಸೃಷ್ಟಿ ಆಯಿತು ಅನ್ನೋ ಅನಿಸುತ್ತೆ. ತುಂಬ ಅದರಲ್ಲಿ ಎಷ್ಟು ಡೆಡಿಕೇಶನು ವಿನೋದ್ ರಾಜ್ ಅವರೇ ನಿಮ್ಮದು, ರಿಯಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಒಂದು ಹೊಸದನ್ನು ಕೊಟ್ಟರು ಅನಿಸುತ್ತೆ ನನಗೆ ಚಿತ್ರರಂಗದಲ್ಲಿ. ಆವಾಗ ತುಂಬ ಹೆಸರಾಯಿತು. ಆದರೆ ಆದರೆ ಹಿಂದಿದ್ದ ಒಂದು ಲೀಲಮ್ಮ ಆ ಪುಟ್ಟ ವಿನೋದ್ ರಾಜ್ಗೆ ಎಷ್ಟು ಚೆನ್ನಾಗಿ ಅವ್ರನ್ನ ಬೆಳೆಸಿ ಸುಸಂಸ್ಕೃತರನ್ನಾಗಿ ಮಾಡಿ ಆ ಒಂದು ಎತ್ತರದ ಒಂದು ಸಮಾಜದಲ್ಲಿ ಚಿತ್ರರಂಗದಲ್ಲಿ ಒಂದು ಸ್ಥಾನವನ್ನು ಕೊಟ್ಟರು. ಒಂದು ಕೈ ಚಪ್ಪಾಳೆ ಹೊಡೆದ್ರೆ ಸಾಲದು, ಎರಡು ಕೈ ಹೊಡೆದ್ರೆ ಚಪ್ಪಾಳೆ. ಹಾಗಾಗಿ ಅಮ್ಮನ ಜೊತೆಗೆ ವಿನೋದ್ ಅವರು ಸೇರಿಕೊಂಡು ಅವರ ಹೊಂದಾಣಿಕೆ ಆ ಒಂದು ಇದೇ ಅವರ ಒಂದು ಯಶಸ್ವಿಗೆ ಕಾರಣ ಅಂತ ನಾನು ನಿಜವಾಗ್ಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಒಂದು ಇವರ ತಾಯಿ ಮಗನ ಒಂದು ಜೋಡಿ ತುಂಬ ಚಿತ್ರರಂಗದೇ ಅಲ್ಲ, ಒಂದು ಸಮಾಜದ ಒಂದು ಅಪರೂಪನೇ ಅಂತ ಹೇಳ್ಬೋದು. ಇವರ ಇಬ್ಬರು ನಮಗೆ ಒಂದು ಆದರ್ಶನೇ ಅಂತ ಹೇಳ್ಬೋದು. ಇಲ್ಲಿರೋ ವಿದ್ಯಾರ್ಥಿ ವಿದ್ಯಾರ್ಥಿಗಳು ನಿಮಗೆಲ್ಲ ಒಂದು ಮಾದರಿನೇ ಇದು. ಈಗ ತಾನೇ ಇವರು ಒಬ್ಬರು ಸಂಗೀತ ಹಾಡು ಹೇಳಿದ್ರು. ಸಾರಿ ಸರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ, ರಾಜೇಶ್ ಕುಲಕರ್ಣಿ ಅಂತ. ಅವರು ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋದನ್ನೇ ನನಗೆ ಗೊತ್ತಾಯಿತು. ಅವರು ವೃದ್ಧಾಶ್ರಮಕ್ಕೆ ಹೋಗಿ ಪ್ರತಿ ವರ್ಷ ಮ ಅಲ್ಲಿ ಸಂಗೀತ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರು. ಎಷ್ಟು ಒಂದು ಒಳ್ಳೆಯ ಸಂಸ್ಕ ಸುಸಂಸ್ಕೃತ ಅದು. ಈಗಿನ ಒಂದು ಇದರಲ್ಲಿ ತಂದೆ ತಾಯಿನ ಹೊರಗೆ ಹಾಕ್ತಾರೆ, ಅಂಥದ್ರಲ್ಲಿ ವೃದ್ಧಾಶ್ರಮಕ್ಕೆ ಹೋಗಿ ಅವರ ಸೇವೆ ಮಾಡಿ ಅವ್ರ ಜೊತೆಗೆ ಇದ್ದು ಎಂಥ ಒಳ್ಳೆ ಒಳ್ಳೆ ಇದನ್ನು ನೀವು ನಡೆಸ್ಕೊಂಡಿದ್ದೀರ. Really God bless you. ನಮ್ಮ ಮನೆಯಲ್ಲೇ ನಡೆದಿದೆ, ತಾಯಿನ ಈಚೆ ಹಾಕಿದ್ದಾರೆ. I am taking care of them really. ತುಂಬ ಅದಕ್ಕೆ ನಾನು ಇಷ್ಟು ಇಂಪ್ರೆಸ್ ಆಯಿತು ನನಗೆ ನೀವು ಆ ಮಾತು ಹೇಳಿದ್ದಕ್ಕೆ. ಹೀಗೆ ಆ ನಿಟ್ಟಿನಲ್ಲಿ ನಮ್ಮ ಲೀಲಮ್ಮ ಅವರು ಇವರಿಬ್ಬರ ಜೋಡಿನೂ ತುಂಬ ಅಪರೂಪವಾದದ್ದು, ಆದರ್ಶವಾದದ್ದು. ಸೊ ಇವತ್ತು ನಾನು ಈ ವೇದಿಕೆಯಲ್ಲಿ ಇವರಿಬ್ಬರನ್ನ ಒಂದು ಅವರ ಸ್ಮರಣೆಯ ದಿನದಲ್ಲಿ ನಾನು ಇಲ್ಲಿ ಬಂದು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೂ ನನಗೆ ತುಂಬ ಖುಷಿ ಆಯಿತು. Thank you very much.
ಯಜಮಾನ್ರೆ, ಅಡ್ಡ ಬರಬೇಡ್ರಿ, ಬರ್ರಿ ಈ ಕಡೆಗೆ ಸ್ವಲ್ಪ.
ಅಮ್ಮನಿಗೆ ಒಂದೇ ಒಂದು, ನಾನು ಗುಡ್ ಸಿಂಗರ್ ಅಲ್ಲ, ಆದರೆ ನನಗೆ ಅವ್ರ ಹಾಡುಗಳು ತುಂಬ ಇಷ್ಟ. ಈಗ ತಾನೇ ವಿನೋದ್ ರಾಜ್ ಅವ್ರಿಗೆ ಹೇಳ್ತಾ ಇದ್ದೆ, ಒಂದೇ ಒಂದು ಎರಡು ಲೈನ್ ಹೇಳ್ತೀನಿ. ಮೆಲ್ಲುಸಿರೇ ಸವಿಗಾನ, ಎದೆ ಚಲ್ಲನೆ ಹೂವಿನ ಬಾಣ, ಮೆಲ್ಲುಸಿರೇ ಸವಿಗಾನ, ಎದೆ ಚಲ್ಲನೆ ಹೂವಿನ ಬಾಣ, ಮನದಾಸೆ ಮೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ, ಎದೆಲ್ಲನೆ ಆ.
ಮೆಲ್ಲುಸಿರೇ ಸವಿಗಾನ, ಎದೆ ಚಲ್ಲನೆ ಹೂವಿನ ಬಾಣ. Thank you so much. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.